ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮತ್ತೆ ಮಾವಿನಕಾಯಿ ಯಾರೋ ಕೊಟ್ಟಿದ್ರು ಅಂತ ಅದನ್ನು ಉಪ್ಪಿನಕಾಯಿ ಮಾಡೋಣ ಅಂತ ಅಂದರು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮೊದಲು ಇಲ್ಲಿ ನಾನು 2.5 ಪಾವಿನಷ್ಟು ಉಪ್ಪನ್ನು, ಕಲ್ಲುಪ್ಪನ್ನು ಹುರಿದುಕೊಳ್ತಾ ಇದ್ದೀನಿ. ಅದು ಪಟ್ ಪಟ್ ಅಂತ ಸೌಂಡ್ ಬರೋ ತನಕ. ನೋಡಿ, ಇದು ಆ ಥರ ಸೌಂಡ್ ಬರ್ತಾ ಇದೆ. ಹಾಗಾಗಿ ನಾವು ಇದನ್ನು ಹುರಿದಿದ್ದು ಸಾಕು. ನೆಕ್ಸ್ಟ್ ಹೇಗೆ ಮಾಡೋದನ್ನೋದನ್ನು ತೋರಿಸ್ತೀವಿ. ನೋಡಿ, ನಿಮಗೆ ಕೇಳಿಸ್ತಾ ಇರ್ಬೋದು ಸೌಂಡು. ನಾವಿಲ್ಲಿ ಒಂದು 10ರಿಂದ 15 ಮಾವಿನಕಾಯಿ ಉಪ್ಪಿನಕಾಯಿನ ಮಾಡೋಣ ಅಂತ ತೊಗೊಂಡಿದ್ದೀವಿ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಈ ಮಾವಿನಕಾಯಿನ ಚೆನ್ನಾಗಿ ತೊಳೆದಿದ್ದೀವಿ. ಅದನ್ನು ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಹೋಳಾಗಿ ಕಟ್ ಮಾಡ್ಕೊಳ್ತೀನಿ ಇವಾಗ. ನೋಡಿ, ಈ ಥರ ಸಣ್ಣ ಸಣ್ಣ ಹೋಳುಗಳನ್ನಾಗಿ ನಾವು ಹೆಚ್ಕೊಳ್ಬೇಕು. ಇದು ಗಿಳಿಮೂತಿ ಮಾವಿನಕಾಯಿ ಅಂತ ಕರೀತಾರೆ ನಮ್ಮಲ್ಲಿ. ನಾನಿವಾಗ ಅಷ್ಟು ಮಾವಿನಕಾಯಿನ ಈ ಥರನೇ ಸಣ್ಣ ಸಣ್ಣದಾಗಿ ಮೊದಲು ಹೆಚ್ಕೊಳ್ತೀನಿ. ನೆಕ್ಸ್ಟ್ ನೋಡೋಣ ಏನು ಮಾಡ್ತಾರೆ ನಮ್ಮತ್ತೆ, ಹೇಗೆ ಉಪ್ಪಿನಕಾಯಿ ಹಾಕ್ತಾರೆ ಅಂತ. ಅಷ್ಟು ಮಾವಿನಕಾಯಿನ ನಾವು ಈ ಥರ ಹೆಚ್ಕೊಂಡಿದ್ದೀವಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನನ್ನೋದನ್ನು ತೋರಿಸ್ತೀವಿ. ಒಂದು ಪಾತ್ರೆನ ಬಿಸಿ ಮಾಡಿ ಅದು ಬಿಸಿ ಆದ ನಂತರ ಎಣ್ಣೆನ ಹಾಕ್ಕೊಳ್ತಾ ಇದ್ದಾರೆ. ಎಣ್ಣೆ ಹಾಕಿದ ನಂತರ ಮೆಂತೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ. ಇವಾಗ ಅದಕ್ಕೆ ಸಾಸಿವೆನ ಕೂಡ ಹಾಕ್ಕೊಂಡು ಫ್ರೈ ಮಾಡಬೇಕು. ಹಾಗೆ ಜೀರಿಗೆ, ಕಾಳುಮೆಣಸು ಹಾಗೂ ಇಂಗು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಾಗಿದೆ. ಇವಾಗ ಜಾರ್ನಲ್ಲಿ ಹಾಕಿ ಅದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇವಾಗ ನಾವು ಉಪ್ಪಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ರುಬ್ಕೋಬೇಕು ನುಣ್ಣಗೆ. ಇವಾಗ ಹೆಚ್ಚಿಟ್ಟಿರೋ ಮಾವಿನಕಾಯಿಗೆ ಈ ಉಪ್ಪನ್ನು ಹಾಕಿ ನಮ್ಮತ್ತೆ ಕೈ ಆಡಿಸ್ತಾ ಇದ್ದಾರೆ. ಇವಾಗ ಖಾರದ ಪುಡಿ ಇದನ್ನು ಹಾಕಿ ಮತ್ತು ಹಾಗೆ ಮಿಕ್ಸಿ ಮಾಡಿಟ್ಕೊಂಡಿರೋ ಪುಡಿನ ಕೂಡ ಹಾಕಿ ಚೆನ್ನಾಗಿ ಕೈ ಆಡಬೇಕು. ನೋಡಿ, ಉಪ್ಪಿನಕಾಯಿ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನೇನು ಮಳೆಗಾಲ ಬಂತಲ್ವ, ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮತ್ತೆ. ನೀವು ಕೂಡ ದಿಢೀರ್ ಉಪ್ಪಿನಕಾಯಿನ ಮಾಡಿ ಹೇಗಿತ್ತು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. Thank you.